ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Mysurina Magalu Geetha YouTube ಚಾನಲಿಂದ. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ, ಭಾವಿಸ್ತಾ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ನಾವು ಮಾಡೋಣ ಬೆಟ್ಟದ ನೆಲ್ಲಿಕಾಯಿ ಜಾಮ್ ಮಾಡೋಣ. ಬೆಟ್ಟದ ನೆಲ್ಲಿಕಾಯಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ತೊಳ್ಕೊಂಡು ಇಟ್ಕೊಂಡು ಒಂದು 10 ನಿಮಿಷ ಬೇಯಿಸ್ಕೊಳ್ಳೋಣ. ಬೆಟ್ಟದ ನೆಲ್ಲಿಕಾಯಲ್ಲಿ ಏನೆಲ್ಲ ಬೆನಿಫಿಟ್ ಇದೆ ಅಂತ ಎಲ್ರಿಗೂ ಗೊತ್ತಿದೆ. ಹೊರಗಡೆ ಸಿಗೋ ಜಾಮ್ಗಿಂತ ಮನೇಲಿ ಹೈಜಿನಿಕ್ಕಾಗಿ ಹೆಲ್ದಿ ಆಗಿರೋಂಥ ಜಾಮ್ ಮಾಡ್ಕೊಳ್ಳೋಣ ಇವತ್ತು. ತುಂಬ ತುಂಬ ಬೆನಿಫಿಟ್ ಇದೆ ಈ ಜಾಮಲ್ಲಿ, ಎಲ್ರಿಗೂ ಇಷ್ಟ ಆಗುತ್ತೆ. ಹುಳಿ ಒಗ್ರು ಇರುತ್ತೆ ಅಂತ ಯಾರಿಗೂ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಬೆಂದಿದೆ. ಇಲ್ಲಿ ನೋಡಿ, ಎಲ್ಲ ಎಗ್ಸ್ ಭಾಗ ಆಗಿದೆ, ಎಲ್ಲ ಸೀಳು ಬಿಟ್ಕೊಂಡಿದೆ. ಗೆರೆ ಇದೆಯಲ್ಲ, ಆ ಗೆರೆ ಕರೆಕ್ಟಾಗಿ ಸೀಳು ಬಿಟ್ಕೊಂಡಿದೆ. ಇಷ್ಟು ಬೆಂದರೆ ಸಾಕಾಗುತ್ತೆ ಇದು. ನೋಡಿ, ಎಲ್ಲ ಹಾಗೆ ಬಿಟ್ಕೊಂಡಿದೆ. ಇಲ್ಲಿ ನೋಡಿ, ನಾವೇನು ಕತ್ತರಿಸೋ ಹಾಗೆ ಇಲ್ಲ, ಎಲ್ಲ ಅದೇ ಸೀಳು ಬಿಟ್ಕೊಂಡಿದೆ. ಎಲ್ಲ ಕರೆಕ್ಟಾಗಿ ಬೆಂದರೆ ಅದೇ ರೀತಿ ಸೀಳು ಬಿಟ್ಕೊಳ್ಳುತ್ತೆ. ನೋಡಿ, ಯಾವುದೋ ಒಂದೆರಡು ಮಾತ್ರ ಆಗಿ ಬೆಂದಿಲ್ಲ, ಇನ್ನೊಂದು ಸೆಕೆಂಡ್ ಅಷ್ಟು ಬೆಂದರೆ ಸಾಕಾಗುತ್ತೆ. ಬೆಂದಿರೋದನ್ನ ಆರಿಸ್ಕೊಳ್ತೀನಿ. ಆರಬೇಕಾಗುತ್ತೆ, ರುಬ್ಕೋಬೇಕಲ್ಲ. ಒಂದೇ ಸೆಕೆಂಡ್ ಮುಚ್ಚಿಬಿಟ್ಟು ಆಫ್ ಮಾಡಿಬಿಡೋಣ, ಜಾಸ್ತಿ ಬೇಡ, ಚೆನ್ನಾಗಿ ಬೇಗ ಬೆಂದೋಗುತ್ತೆ. ನೋಡಿ, ಸ್ವಲ್ಪ ಹಾರಿದೆ, ಬಿಡಿಸ್ಕೊಳ್ಳೋಣ ಈ ರೀತಿ. ಎಲ್ಲ ಆರಾಮಾಗಿ ಬರುತ್ತೆ, ನಾವೇನು ಕಟ್ ಮಾಡೋ ಹಾಗೆ ಇಲ್ಲ. ನೋಡಿ, ಬೀಜ ತೆಗ್ದು ಹಾಕೊಳ್ಳೋಣ. ಎಲ್ಲ ಸೀಡ್ಸು ಹಂಗೆ ಬಿಟ್ಟೋಗುತ್ತೆ ಅದೇನೆ. ನೋಡಿ ಹೇಗೆ ಬರ್ತಾ ಇದೆ ಅಂತ. ಈಗ ಬಿಡಿಸ್ಕೊಂಡು ರುಬ್ಕೊಳ್ಳೋಣ. ನೋಡಿ, ಯಾವುದನ್ನು ನಾವು ಬಿಡಿಸ್ಬೇಕು ಅನ್ನೋ ಹಾಗೆ ಇಲ್ಲ. ನೋಡಿ, ಎಲ್ಲ ಹೇಗೆ ಬಿಡ್ತಾ ಇದೆ, ನೀಟಾಗಿ ಬೆಂದಿದೆ. ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಬರೋಣ ಬನ್ನಿ. ನೋಡಿ, ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೇಕು ಅಂದರೆ ನೀರು ಬೇಕು ಅಂದರೆ ಬೇಯಿಸಿರೋ ನೀರೇ ಇದೆಯಲ್ಲ, ಅದನ್ನೇ ಸ್ವಲ್ಪ ಹಾಕ್ಕೊಳ್ಳೋಣ, ಇಲ್ಲಾಂದರೆ ನೀರು ಅವಶ್ಯಕತೆ. ನೋಡಿ, ಫೈನ್ ಪೇಸ್ಟ್ ಆಗಬೇಕು ಈ ರೀತಿ, ತುಂಬ ಫೈನ್ ಪೇಸ್ಟ್ ಆಗಬೇಕು. ಯಾಕೆಂದರೆ ಜಾಮ್ ಮಾಡ್ತಾ ಇರೋದ್ರಿಂದ ತುಂಬ ಫೈನ್ ಪೇಸ್ಟ್ ಆಗಬೇಕು. ಬನ್ನಿ, ಇದನ್ನು ಪ್ಯಾನ್ಗೆ ಹಾಕ್ಕೊಳ್ಳೋಣ. ನೋಡಿ, ಈಗ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಫೈನ್ ಪೇಸ್ಟ್ ಆಗಬೇಕು. ನಾವೆಷ್ಟು ಫೈನ್ ಪೇಸ್ಟ್ ಮಾಡ್ಕೋತೀವಿ ಅಷ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ವಿಟಮಿನ್ ಇ ತುಂಬ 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 ಬೆನಿಫಿಟ್ ಇರೋಂಥ, ಹೆಲ್ತ್ ಬೆನಿಫಿಟ್ ಇರೋಂಥದ್ದು ಈ ಆಮ್ಲದಲ್ಲಿದೆ. ಮಕ್ಕಳಿಗೆ ಹೊರಗಡೆ ತಂದಿರೋದನ್ನ ಹೇಗೆ ಕೊಡೋದಪ್ಪ, ಹೈಜಿನಿಕ್ ಆಗಿರುತ್ತೋ ಇಲ್ವೋ, ಆರೋಗ್ಯದ ವಿಷಯದ ನೋಡೋರು ಇದನ್ನು ಮನೇಲಿ ಮಕ್ಳಿಗೆ ಹೆಲ್ತ್ಗೋಸ್ಕರ, ಮಕ್ಳಿಗೆ ಅಂತಲ್ಲ ಯಾರು ಬೇಕಾದರೂ ತಿನ್ಬೋದು. ಬೆಟ್ಟದ ನೆಲ್ಲಿಕಾಯಲ್ಲಿ ಅಗಾಧವಾದಂಥ ಇದಿದೆ, ಎಲ್ಲ ಥರ ಪೋಷಕಾಂಶಗಳು ಇದೆ. ಆದ್ದರಿಂದ ಯಾರು ಬೇಕಾದರೂ ಕಣ್ಣು ಮುಚ್ಕೊಂಡು ತಿನ್ಬೋದು, ನಂಬಿ. ಯಾಕೆಂದರೆ ನಾವೇ ಮನೇಲಿ ಮಾಡಿದ್ದೀವಿ, ಹೈಜಿನಿಕ್ ಆಗಿದೆ, ಹೆಲ್ದಿ ಆಗಿದೆ. ಅದರಿಂದ ಯಾರು ಭಯ ಪಡೋ ಅವಶ್ಯಕತೆ ಇಲ್ಲ, ಆರಾಮಾಗಿ ತಿನ್ಬೋದು. ಏರ್ಗೆ ಆಗಲಿ, ಸ್ಕಿನ್ಗೆ ಆಗಲಿ, ಕಣ್ಣಿಗೆ ಆಗಲಿ ತುಂಬ ಬೆನಿಫಿಟ್ ಇದೆ ಇದರಲ್ಲಿ. ಆಮ್ಲದ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ, ನಾನೇನು ಹೇಳೋ ಅವಶ್ಯಕತೆ ಇಲ್ಲ. ಆ ಥರ ನೀವು ಮನೇಲಿ ಮಾಡಿಕೊಂಡು ಬೆಟ್ಟದ ನೆಲ್ಲಿಕಾಯಿನ ಹೆಲ್ದಿಯಾಗಿ ಮಕ್ಳಿಗೆ ಕೊಡಬೇಕು ಅನ್ನೋದಿದ್ರೆ ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಸ್ವಲ್ಪ ಫ್ರೈ ಆಗಲಿ ಅದು. ಸ್ವಲ್ಪ ಫ್ರೈ ಆದಮೇಲೆ ಸಕ್ಕರೆ ಹಾಕ್ಕೊಳ್ಳೋಣ.
ಸ್ವಲ್ಪ ಕುದಿ ಬರಲಿ. ಕುದಿ ಬಂದಮೇಲೆ ನಾವು ಸಕ್ಕರೆ ಹಾಕ್ಕೊಳ್ಳೋಣ. ಇದಕ್ಕೆ ಸಕ್ಕರೆ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ, ಯಾಕೆಂದರೆ ಒಗ್ರು ಇರೋದ್ರಿಂದ ಸಕ್ಕರೆ ಜಾಸ್ತಿ ಹಿಡಿಯುತ್ತೆ. ಗೊತ್ತಿದೆಯಲ್ಲ, ಸಕ್ಕರೆ ಅಂತೀನಿ ಸಾರಿ, ಬೆಟ್ಟದ ನೆಲ್ಲಿಕಾಯಿ ಒಗ್ರು ಹುಳಿ ಇರುತ್ತೆ. ಇದೇನೋ ಅಲ್ಲ, ಫ್ಲ್ಯಾಕ್ಸ್ ಸೀಡ್ಸು ಒಗ್ರು ಹುಳಿ ಇರೋದ್ರಿಂದ ನಾನು 1.5 ಕಪ್ಪು ಶುಗರ್ ಹಾಕೋತಾ ಇದ್ದೀನಿ. ಇವಾಗಲೂ ಕೇರ್ಫುಲ್ಲಾಗಿ ಮಾಡಬೇಕು, ಏಕೆಂದರೆ ಸಿಕ್ಕಾಬಟ್ಟೆ ಹಾರುತ್ತೆ, ನೋಡ್ಕೊಂಡು ಮಾಡಬೇಕು. ಶುಗರೆಲ್ಲ ಮೆಲ್ಟ್ ಆದಮೇಲೆ ಹಾರಕ್ಕೆ ಶುರುವಾಗುತ್ತೆ. ಒಂದು ಪ್ಲೇಟ್ ಮುಚ್ಕೊಂಡು ಅದನ್ನ ನಾವು ಇದು ಮಾಡಬೇಕಾಗತ್ತೆ, ಕೈ ಆಡಿಸ್ಬೇಕಾಗತ್ತೆ. ಯಾಕೆಂದರೆ ನಾವು GKVKಲ್ಲಿ ಟ್ರೈನಿಂಗ್ ಹೋಗಿರ್ಬೇಕಾದ್ರೆ ನಾನು ಇದು ಕಲ್ತಿದ್ದು, ಅಲ್ಲಿ ನೋಡಿದ್ನಲ್ಲ ಡೈರೆಕ್ಟಾಗಿ ಸಿಕ್ಕಾಬಟ್ಟೆ ಆರುತ್ತೆ. ಮೇಡಮ್ಗಳೆಲ್ಲ ಇದೇ ರೀತಿ ಈ ರೀತಿ ಮುಚ್ಬಿಟ್ಟೆ ಮಾಡ್ಕೋತಿದ್ರು, ಯಾಕೆಂದರೆ ಸಿಕ್ಕಾಬಟ್ಟೆ ಆರುತ್ತೆ ಅದಕ್ಕೋಸ್ಕರ. ಇದು ಏನೂ ಅಲ್ಲ, ಆವಾಗಲೇ ಮುಚ್ಚಿದ್ನಲ್ಲ ನೆಲ್ಲಿಕಾಯಿ ಬೇಯೋದಕ್ಕೆ, ಅದೇ ಇದು. ನೋಡಿ ಕುದೀತಾ ಇದೆ, ಆರುತ್ತೆ, ಸಿಕ್ಕಾಬಟ್ಟೆ ಆರುತ್ತೆ. ನೋಡಿ ಹೇಗೆ ಆರ್ತಾ ಇದೆ ಅಂತ, ಸಿಕ್ಕಾಬಟ್ಟೆ ಆರ್ತಾ ಇದೆ. ನೋಡ್ಕೊಂಡು ಮಾಡ್ಕೊಳ್ಳಿ, ಕೈ ಆಡಿಸ್ಕೊಳ್ಳಿ, ಯಾಕೆಂದರೆ ತುಂಬ ಬಿಸಿ ಇರೋದ್ರಿಂದ ಬೊಬ್ಬೆ ಬಂದ್ಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಳ್ಳಿ, ಇಲ್ಲಾಂದರೆ ತಳೆ ಹಿಡಿದ್ಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಮಾಡಿಕೊಂಡ್ರೆ ತಳೆ ಹಿಡಿಯಲ್ಲ ಅಷ್ಟು ಸುಲಭವಾಗಿ. ನೋಡಿ ಈ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇನ್ನೂ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಯಾಕೆಂದರೆ ಫ್ಲೇಮ್ ಸಣ್ಣದಾಗಿ ಇಟ್ಕೊಂಡಿರೋದ್ರಿಂದ ನಿಧಾನ ಆಗುತ್ತೆ, ಸ್ವಲ್ಪ ಟೈಮ್ ಹಿಡಿಯುತ್ತೆ ಇದು ಜಾಮ್ ಮಾಡೋದಕ್ಕೆ. ನಿಧಾನ ಆದರೂ ಪರವಾಗಿಲ್ಲ, ಹೆಲ್ತ್ ಬೆನಿಫಿಟ್ ಚೆನ್ನಾಗಿದೆ, ರುಚಿಯಾಗಿರುತ್ತೆ. ನೀವೇ ಹೇಳಬೇಕು ಇದು ಬೆಟ್ಟದ ನೆಲ್ಲಿಕಾಯಿ ಜಾಮ್ ಅಂತ, ಅಲ್ಲಿವರೆಗೂ ಯಾರಿಗೂ ಗೊತ್ತಾಗಲ್ಲ. ಆದರೆ ಸಕ್ಕರೆ ಮಾತ್ರ ನೀವು ಸ್ವಲ್ಪ ಜಾಸ್ತಿ ಹಾಕೋಬೇಕು. ಪಲ್ಪ್ ಮಾಡಿದ್ಮೇಲೆ ಅರ್ಧ ಕೆ ಜಿಗೆ 3/4 ಕೆ ಜಿ ಸಕ್ಕರೆ ಹಿಡಿಯುತ್ತೆ, ಯಾಕೆಂದರೆ ಸಿಕ್ಕಾಬಟ್ಟೆ ಹುಳಿ ಮತ್ತು ಒಗ್ರು ಇದೆ, ಅದರಿಂದ ಸಕ್ಕರೆ ಜಾಸ್ತಿ ಹಿಡಿಯುತ್ತೆ. ಅದನ್ನು ಮಾತ್ರ ನೀವು ಪಲ್ಪ್ ಮಾಡಿದ್ಮೇಲೆ ಲೆಕ್ಕ ಹಾಕೊಂಡು ಮಾಡೋ, ಇಲ್ಲ ಒಂದು ಕಪ್ಪಿಗೆ 1.5 ಕಪ್ಪು ಶುಗರ್ ಹಾಕೊಳ್ಳಿ, ಈ ಥರ ಮಾಡಿಕೊಂಡ್ರೂ ಪರವಾಗಿಲ್ಲ. ಕೆ ಜಿ ಲೆಕ್ಕದಲ್ಲಿ ಹೋದರೆ ಅರ್ಧ ಕೆ ಜಿ ಪಲ್ಪ್ಗೆ ಒಂದು 3/4 ಕೆ ಜಿ ಹತ್ತತ್ರ ಹಿಡಿಯುತ್ತೆ. 3/4 ಕೆ ಜಿ ಇಲ್ಲ ಅಂದರೆ ನಿಮ್ಗೆ ಅಷ್ಟು ಸಿಹಿ ಬೇಡ ಅಂದರೂ ಅರ್ಧ ಕೆ ಜಿ ಹಾಕ್ಕೊಂಡ್ರು ಓಕೆ. ನೋಡಿ ಕಲರ್ ಚೇಂಜ್ ಆಗಿದೆ, ಇನ್ನು ಸ್ವಲ್ಪ ಆದರೆ ರೆಡಿ ಆಗುತ್ತೆ ಆಮ್ಲ ಜಾಮ್. ಚಪಾತಿ ಜೊತೆ ಆಗ್ಬೋದು, ಬ್ರೆಡ್ ಜೊತೆ ಆಗ್ಬೋದು, ಯಾವುದ್ರ ಜೊತೆ ಆದರೂ ಚೆನ್ನಾಗಿರುತ್ತೆ. ನೋಡಿ ಇದಕ್ಕೆ ನಾನು ಏಲಕ್ಕಿ ಪುಡಿ ಕುಟ್ಕೊಂಡು ಇಟ್ಕೊಂಡಿದ್ದೀನಿ, 2 ಏಲಕ್ಕಿ ಕಾಯಿ ಹಾಕೋತಾ ಇದ್ದೀನಿ.
ಏಲಕ್ಕಿ ಘಮ ಘಮ್ ಅಂತ ಇದೆ. ಇನ್ನು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆದರೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಬೇಕು. ಅದು ಏನು ಅಂತ ಹೇಳ್ತೀನಿ ಕೊನೆಗೆ ನಿಮಗೆ. ಫುಲ್ ವಿಡಿಯೋ ನೋಡಿ, ಆ ಇಂಗ್ರೀಡಿಯೆಂಟ್ಸ್ ಏನು ಅಂತ ನಿಮಗೆ ಹೇಳ್ತೀನಿ. ನೋಡಿ, ಎಲ್ಲ ಬಿಟ್ಕೊ ಬರ್ತಾ ಇದೆ. ರೆಡಿ. ಈ ಕನ್ಸಿಸ್ಟೆನ್ಸಿಗೆ ಬಂದರೆ ರೆಡಿ. ಯಾವುದೇ ಕಲರ್ ಇಲ್ಲ, ಯಾವುದೇ ಪ್ರಿಸರ್ವೇಟಿವ್ ಇಲ್ಲ, ಹೈಜೆನಿಕ್ಕಾಗಿ ಕಲರ್ ಇಲ್ಲದೆ ನೆಮ್ಮದಿಯಾಗಿ ನಮ್ಮ ಮಕ್ಳಿಗೆ ಆಗಲಿ ಯಾರಿಗೇ ಆಗಲಿ, ದೊಡ್ಡವರಿಂದ ಚಿಕ್ಕವ್ರವರೆಗೂ ಯಾರು ಬೇಕಾದರೂ ತಿನ್ಬೋದು ಇದನ್ನು. ಅದ್ಭುತವಾಗಿರುತ್ತೆ. ಮಕ್ಕಳಿಗೆ ಚಪಾತಿಗೆ ಸ್ಪ್ರೆಡ್ ಮಾಡಿ ರೋಲ್ ಮಾಡಿಕೊಟ್ರೆ ಕಣ್ಣು ಮುಚ್ಕೊ ತಿನ್ಕೋತಾರೆ, ಅಷ್ಟು ಚೆನ್ನಾಗಿರುತ್ತೆ. ಬೆಟ್ಟದ ನೆಲ್ಲಿಕಾಯಿ ಅಂತ ಯಾರಿಗೂ ಗೊತ್ತಾಗಲ್ಲ. ನೋಡಿ, ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಇದೆ ಸಿಟ್ರಿಕ್ ಆಸಿಡು. ಜಾಸ್ತಿ ಹಾಕಲ್ಲ, ಒಂದು 5-6 ಕಾಳಿದೆ. ಇದನ್ನ ಹಾಕ್ಬಿಟ್ಟು ಮುಚ್ಚಿಬಿಡೋಣ. ಇದು ಬೇಡ ಅಂದರೆ ನೀವು ಸ್ಕಿಪ್ ಮಾಡಿ ಲೆಮನ್ ಜ್ಯೂಸ್ ಹಾಕೋಬೋದು. ಒಂದು ಅರ್ಧ ಸ್ಪೂನ್ ಲೆಮನ್ ಜ್ಯೂಸ್ ಹಾಕ್ಕೊಂಡ್ರೆ ಆಗುತ್ತೆ. ಇದು ಏನಕ್ಕೆ ಅಂದರೆ ಕೆಟ್ಟೋಗಲ್ಲ, ಬೇಗ ಹಾಳಾಗಲ್ಲ, ಅದಕ್ಕೋಸ್ಕರ ಸಿಟ್ರಿಕ್ ಆಸಿಡ್ ಹಾಕೋದು, ಇನ್ನೇನು ಉದ್ದೇಶ ಅಲ್ಲ. 5ರಿಂದ 6 ಕಾಳು ಅಷ್ಟೇ. ಇಷ್ಟು ಕ್ವಾಂಟಿಟಿಗೆ ಇಷ್ಟೇ ಹಾಕೊಳ್ಳೋದು, ಜಾಸ್ತಿ ಹಾಕ್ಬಾರ್ದು. ಸ್ವಲ್ಪ ಹೊತ್ತು ಅದು ಮೆಲ್ಟ್ ಆಗಲಿ. ಅದು ಆಫ್ ಮಾಡಿದ್ದೀನಿ ಗ್ಯಾಸು. ಇನ್ನು ಒಂದು ಸ್ವಲ್ಪ ಮೆಲ್ಟ್ ಆದರೆ ನೋಡಿ, ಒಂದು 2 ಮಿನಿಟ್ಸ್ ಬಿಟ್ಟಿದ್ದೀನಿ. ಸಿಟ್ರಿಕ್ ಆಸಿಡ್ ಹಾಕಿದ್ಮೇಲೆ ಇದನ್ನ ಟೈಟ್ ಗ್ಲಾಸ್ ಜಾರ್ಗೆ ಹಾಕ್ಕೊಂಡು ಇಟ್ಕೊಂಡ್ರೆ ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು, ಅಷ್ಟು ಅದ್ಭುತವಾಗಿರುತ್ತೆ. ಆರೋಗ್ಯ ತುಂಬ ಬೆನಿಫಿಟ್ ಇದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ನೋಡಿ ಎಷ್ಟು ಅದ್ಭುತವಾಗಿದೆ. ಹೊಸ್ದಾಗಿ ವಿಡಿಯೋ ಮಾಡ್ತಿರೋ, ಯೂಟ್ಯೂಬ್ ಮಾಡ್ತಿರೋದ್ರಿಂದ ನಿಮ್ಮ ಸಪೋರ್ಟ್ ನಮಗೆ ಬೇಕಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. Thank you so much. ಹೋಗಿ ಬರಲಾ?